Tumakuru ಜಿಲ್ಲೆ ಗುಬ್ಬಿ ತಾಲೂಕಿನ ಸಿಎಸ್ಪುರ ಅಮಾನಿ ಕೆರೆಗೆ ಹೊಂದಿಕೊಂಡಂತೆ ನಡೆದಿರುವ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿ ಈಗಾಗಲೇ ಪೈಪ್ ಹಾಕುವ ಹಂತ ತಲುಪುತ್ತಿದೆ. ಇತ್ತೀಚೆಗೆ ಸಾವಿರಾರು ರೈತರೊಟ್ಟಿಗೆ ನಡೆದ ಬೃಹತ್ ಪ್ರತಿಭಟನೆ ವೇಳೆ ಕಾಮಗಾರಿ ನಿಲ್ಲಿಸಿ ಜೂನ್ ಆರರ ಗಡುವು ನೀಡಲಾಗಿತ್ತು. ಆದರೆ ಬೃಹತ್ ಪೈಪ್ ತಂದು ಕೆಲಸ ಮುಂದುವರಿಸುವ ಹುನ್ನಾರ ನಡೆಸಿದ ಅಧಿಕಾರಿಗಳು ರೈತರ ಹೋರಾಟಕ್ಕೆ ಬೆಲೆ ನೀಡಿರಲಿಲ್ಲ ಎಂಬ ಕಾರಣಕ್ಕೆ ಆಕ್ರೋಶಗೊಂಡ ರೈತರು ಶಾಂತಿಯುತ ಪ್ರತಿಭಟನೆಯ ಸ್ವರೂಪ ಬದಲಿಸಿಕೊಂಡು ಕೆನಾಲ್ ಮುಚ್ಚುವ ಹೋರಾಟ ಆರಂಭಿಸಿದ್ದಾರೆ. ಸಾಂಕೇತಿಕ ಹೋರಾಟವನ್ನ ಹಂತ ಹಂತವಾಗಿ ಎಲ್ಲ ಕಡೆ ನಡೆಸಲು ನಿರ್ಧರಿಸಲಾಯಿತು. ಪ್ರತಿಭಟನಾಕಾರರನ್ನ ಉದ್ದೇಶಿಸಿ ಶಾಸಕ ಎಂಟಿ ಕೃಷ್ಣಪ್ಪ ಮಾತನಾಡಿ, ಭೂ ಸ್ವಾಧೀನದ ನಲವತ್ತೊಂದು ಹಾಗೂ ಅರವತ್ತೊಂದು ಪ್ರಕ್ರಿಯೆ ಯಾವುದೂ ನಡೆದಿಲ್ಲ, ಕಾಮಗಾರಿಯ ಡಿಪಿಆರ್ ಗೊತ್ತಿಲ್ಲ, ರೈತರಿಗೆ ನೋಟಿಸ್ ನೀಡಿಲ್ಲ, ಸರ್ಕಾರಿ ಜಾಗದಲ್ಲಿ ಕೆಲಸ ಆರಂಭಿಸೋದಕ್ಕೆ ಕಂದಾಯ ಇಲಾಖೆ ಅನುಮತಿ ಸಿಕ್ಕಿಲ್ಲ, ಇವೆಲ್ಲವನ್ನು ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಗಮನಿಸಬೇಕಿತ್ತು. ಜಾಣ ಮೌನ ತಾಳಿರುವ ಮೇಲಾಧಿಕಾರಿಗಳು ಸರ್ಕಾರದ ಕೈಗೊಂಬೆಯಾಗಿದ್ದಾರೆ ಎಂದರು.
ಇಲ್ಲ, ಕಾನೂನೇನು ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಬೇರೆ ಬೇರೆ ಇಲ್ಲ. ಕಾನೂನು ಇದು ಅವೈಜ್ಞಾನಿಕ. ಯಾವುದೇ ರೈತರ ಭೂಮಿಗೆ ಅಕ್ವೈರ್ ಮಾಡಲಿಕ್ಕೆ ಏನು ನೋಟಿಸ್ ಕೊಟ್ಟಿಲ್ಲ, ಫೋರ್ ಒನ್ ಸಿಕ್ಸ್ ಒನ್ ಏನು ಆಗಿಲ್ಲ. ಯಾಕೆ ನೀವು ಎಂಟ್ರಿ ಆಗ್ತೀರಿ? ಯಾಕೆ ಎಂಟ್ರಿ ಆಗ್ತೀರಿ ನೀವು? ಹಂಗಾಗಿ ಇದು ತಪ್ಪು, ನಾವು ನಿಲ್ಲಿಸಿದೀವಿ, ಇದನ್ನು ಮುಚ್ಚಿಸ್ತೀವಿ. ಹೋರಾಟ ಮಾಡೋದೇ ಸೊಪ್ಪು ಅಲ್ವಾ? ನಮ್ಮ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಮನ್ನಣೆ ಸಿಕ್ಕಿಲ್ಲ ಅಂತೇಳಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇರ್ತವೆ, ಅದಕ್ಕೆ ಯಾರು ನಾವು ಸೊಪ್ಪು ಹಾಕಲ್ಲ. ಪೊಲೀಸ್ನವರೇ ಪಾಕಿಸ್ತಾನದವರ, ಅಮೇರಿಕದವರ, ಇಂಡಿಯಾದವರೇ, ಅವ್ರಿಗೂ ಕಾನೂನು ಗೊತ್ತಿರ್ತದೆ, ಇದು ಕಾನೂನು ಬಾಯರ್ ಅಂತ. ಡಿ ಸಿ ಅವ್ರು ಹೇಳಿದ್ದಾರೆ ಲ್ಯಾಂಡ್ ಅಕ್ವಿಷನ್ ಆಗಿಲ್ಲ ಅಂತ, ಇನ್ನೂ ಏನಾಗಬೇಕು ಹೇಳಿ?
ಮಾಜಿ ಶಾಸಕ ಮಸಾಲಾ ಜಯರಾಮ್ ಮಾತನಾಡಿ, ಬೃಹತ್ ಪೈಪ್ ಅಳವಡಿಸಿದ್ರೆ ಈ ರೈತರಿಗೆ ಮರಣ ಶಾಸನ ಬರೆದಂತೆ. ಹದಿನಾಲ್ಕು ಅಡಿ ವ್ಯಾಸದ ಪೈಪ್ ಏಕಕಾಲದಲ್ಲಿ ಒಂಬೈನೂರು ಕ್ಯೂಸೆಕ್ಸ್ ನೀರು ಸೆಳೆಯುವ ತಾಕತ್ತು ಇರುತ್ತದೆ. ಒಂದು ತೊಟ್ಟು ನೀರು ನಮಗೆ ಸಿಗೋದಿಲ್ಲ. ಜಿಲ್ಲೆಯ ಸಚಿವರು ಕಾಮಗಾರಿ ರದ್ದು ಮಾಡಿಸಲು ಆಗದಿದ್ರೆ ರಾಜೀನಾಮೆ ನೀಡಿ ಹೋರಾಟಕ್ಕೆ ಬರಲಿ ಎಂದು ಆಹ್ವಾನ ನೀಡಿದರು. ಮಾಜಿ ಸಚಿವ ಸೊಗಡು ಶಿವಣ್ಣ ಮಾತನಾಡಿ, ಹೇಮಾವತಿ ನೀರಿನ ಬಗ್ಗೆ ನಮ್ಮ ಹೋರಾಟ ನಿರಂತರ ನಡೆಯಲಿದೆ. ಯೋಜನೆ ಕೈ ಬಿಡಬೇಕು, ಇಲ್ಲವಾದಲ್ಲಿ ಹೋರಾಟ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸಲಿದೆ ಎಂದು ಎಚ್ಚರಿಸಿದರು. Thimmaiah, E news TV, Tumakuru.